ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜೈ ಮಾದಿಗ. ಹೋರಾಟಕ್ಕೆ, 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 ಜೈ ಮಾದಿಗ.
ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಿ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ನೀಡಬೇಕು ಎಂದು ಕರ್ನಾಟಕ ಮಾದಿಗ ದಂಡೋರ ಸಮಾಜದ ರಾಜ್ಯಾಧ್ಯಕ್ಷ ಹುಸೇನಪ್ಪ ಆಗ್ರಹಿಸಿದರು. Kanakagiri ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು ಮೂವತ್ತು ವರ್ಷದಿಂದ ಒಳ ಮೀಸಲಾತಿಗಾಗಿ ಅನೇಕರು ತಮ್ಮ ಜೀವನವನ್ನು ಬಲಿದಾನವಾಗಿ ನೀಡಿ ಹೋರಾಟಗಳನ್ನು ಮಾಡಿದ್ದರೂ ಕೂಡ ಪ್ರಯೋಜನವಾಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ರಾಜ್ಯ ಸರ್ಕಾರ ಕ್ರಮ ಕೈಗೊಂಡು ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಹುಸೇನಪ್ಪ ಗಂಗಾವತಿ ಅವರು ಸ್ಥಳೀಯ ಪ್ರವಾಸಿ ಮಂದಿರದಲ್ಲಿ ತಿಳಿಸಿದರು. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಕ್ಟೋಬರ್ ಹದಿನಾರರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಅವರು ಹೇಳಿದರು.
ಒಂದು ಗೊತ್ತಿದ್ದಂತೆ ಈ ಹೋರಾಟ ಮಾಡಲಿಕ್ಕೆ ಕನಿಷ್ಠ ಜನ ಒಳ ಮೀಸಲಾತಿ ಹೋರಾಟ, ಪ್ರಾಣಗಳನ್ನು ಕಳ್ಕೊಂಡಿರ್ತಕ್ಕಂಥವ್ರು, ಅಂಗವಿಕಲಾಗಿರ್ತಕ್ಕಂಥವ್ರು, ಹಲವಾರು ನಮ್ಮ ಮಾದಿಗ ಸಮಾಜದವರು ಹೋರಾಟಗಾರರು ಕನಿಷ್ಠ ಜನ ತಮ್ಮ ಜೀವನವನ್ನು ತ್ಯಾಗ ಮಾಡಿ ಇವತ್ತಿಗೆ ನಿರಂತರವಾಗಿ ಒಳ ಮೀಸಲಾತಿ ಹೋರಾಟ ಮಾಡ್ತಾನೆ ಇಡೀ ರಾಜ್ಯದಲ್ಲಿ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಸದಾಶಿವ ಆಯೋಗ ರಚನೆ ಮಾಡ್ರಂದೀವಿ, ಆಯೋಗ ರಚನೆ ಮಾಡಂದ್ರಿ ಸದಾಶಿವ ಆಯೋಗ ರಚನೆ ಮಾಡಿದ್ರು. ನಂತರ ಮತ್ತು ಸದಾಶಿವ ತನ್ನಾದಂಥ ವರದಿ ಇಡೀ ರಾಜ್ಯಾದ್ಯಂತ ಒಂದು ವರದಿ ಸರ್ಕಾರಕ್ಕೆ ಮಂಡನೆ ಮಾಡಿದ್ರು ಎರಡ್ ಸಾವಿರ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ. ಅಲ್ಲಿಂದ ಸರ್ಕಾರ ಅದನ್ನ ಮಾಡ್ತೀವಿ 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 ಅಂತ ನಮಗೆ ನಿಮಗೆ ಗೊತ್ತಿದ್ದಂತೆ ಅವ್ರು ಇದು ಮಾಡಿ ಮತ್ತು ಅದು ಕೇಂದ್ರ ಗಮನಕ್ಕೆ ಹೋಯ್ತು. ಕೇಂದ್ರ ಗಮನಕ್ಕೆ ಹೋದ ನಂತರ ಇದು ನ್ಯಾಯಾಲಯದಲ್ಲಿ ಆದರೆ ಬಹಳ ಅನುಕೂಲ ಅಂತ ಅಂದ್ಬಿಟ್ಟು ನ್ಯಾಯಾಲಯದಲ್ಲಿ ಹೋಯ್ತು. ಅಲ್ಲಿ ನಾಲ್ಕು ಪೀಠದ ನ್ಯಾಯಾಲಯಗಳೇನಂದ್ರೆ ಏಳು ಪೀಠದ ನ್ಯಾಯಾಧೀಶರಾದರೆ ಇದು ಯೋಗ್ಯ ಆಗುತ್ತೆ ಅಂತ ಏಳು ಪೀಠದ ನ್ಯಾಯಾಧೀಶರು ಇದನ್ನು ಒಂದು ಸಂಪೂರ್ಣ ಅಧ್ಯಯನ ಮಾಡಿ ಒಂದು ವರದಿ ಕೊಟ್ಟರು. ಯೋಗ್ಯವಿದೆ, ಇದು ಮಾಡಬಹುದು ಒಳ ಮೀಸಲಾತಿ. ಆ ಜನಾಂಗ ಮಾದಿಗರಂದ್ರೆ ಮಾದಿಗರಂತಲ್ಲ, ಟೋಟಲಿ ನೂರ ಒಂದು ಜಾತಿ ಒಳಗ ಯಾರ್ಯಾರು ತುಳಿತಕ್ಕೊಳಗಾಗಿದಾರೋ ಶೋಷಿತ ವರ್ಗದವರು, ಈ ಜನಾಂಗ ಸಂಖ್ಯೆ ಎಷ್ಟೈತಿ, ಅವ್ರಿಗೆ ಆರು ಪರ್ಸೆಂಟು ಐದು ಪರ್ಸೆಂಟು ಅಂತ ಈ ರೀತಿ ಅದನ್ನ ವಿಂಗಡಣೆ ಮಾಡಿ ಸದಾಶಿವ ಆಯೋಗ ಏನು ಕೊಟ್ಟಿತ್ತು ಆ ವರದಿ ಇಂಪ್ಲಿಮೆಂಟ್ ಮಾಡಿ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿತ್ತು. ಆರ್ಡರ್ ಮಾಡಿದ ನಂತರ ಮತ್ತು ಅದಕ್ಕೆ ಕೆಲವು ಜನ ವಿರೋಧವಾದ್ರು, ವಿರೋಧ ಕೂಡ ಅದನ್ನ ಕೋರ್ಟ್ ತಳ್ಳಿ ಹಾಕಿತ್ತು. ನಾವು ಮೊದಲು ಮಾಡಿದ್ದ ಆದೇಶನ ಒಳ ಮೀಸಲಾತಿ ಜಾರಿ ಮಾಡ್ರು ಅನ್ನೋದೇ ನ್ಯಾಯಬದ್ಧವಾಗೈತೆ, ಅದು ಮಾಡ್ರಿ ಅಂತ ಹೇಳಿದ್ರು. ಈಗ ಅವ್ರು ಏನ್ ಹೇಳಿದ್ರೆ ನ್ಯಾಯಬದ್ಧವಾಗಿ ಅಂತಂದ್ರೆ, ಇದು ಕರ್ನಾಟಕ ಅವರವರ ರಾಜ್ಯದ ರಾಜ್ಯ ಸರ್ಕಾರಕ್ಕೆ ಇದು ಅನುಮೋದನೆ ಮಾಡ್ಬೋದು, ಒಳ ಮೀಸಲಾತಿ ಕೊಡ್ಬೋದು ಅನ್ನೋದು ಸುಪ್ರೀಂ ಕೋರ್ಟ್ ಒಂದು ಆದೇಶ ಒಂದು ಹೊರಡಿಸಿದೆ. ಆ ಕಾರಣಕ್ಕಾಗಿ ಆ ರಾಜ್ಯಗಳಲ್ಲಿ ಈ ಜನಾಂಗದ ಕಳಕಳಿರ್ತಕ್ಕಂಥ ಸರ್ಕಾರಗಳು ಯಾವುದೇ ಇರ್ಬೋದು, ಆ ಸರ್ಕಾರಗಳು ಮಾದಿಗರಿಗೆ ನ್ಯಾಯ ಕೊಡ್ಲಿಕ್ಕೆ ಮುಂದಾಗಿದೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನಾಯಕರು ಕರ್ನಾಟಕದವರ ರಾಷ್ಟ್ರ ನಾಯಕರಾಗಿದ್ದಾರೆ ಮತ್ತು ರಾಜ್ಯ ನಾಯಕರು ಇದ್ದಾರೆ.
ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿಕೊಳ್ಳೋದೇನಂದ್ರೆ, ಬಹಳ ದಿನದ ಬೇಡಿಕೆ, ಒಂದು ಮೂವತ್ತು ಮೂವತ್ತೈದು ವರ್ಷ ಈ ಹೋರಾಟ ಮಾಡಿದ್ವಿ. ಕನಿಷ್ಠ ಇದು ಸ್ವತಂತ್ರಕ್ಕೆ ಇಷ್ಟು ವರ್ಷ ಹೋರಾಟ ಮಾಡಿದೆ ಅಂತ ಆಗಿದೆ. ನಮಗೇನಾದ್ರೂ ಯಾಕಪ್ಪ ಅದನ್ನ ಮಾಡಿದ್ವಿ ಅಂದ್ರೆ, ನಮಗೆ ಸಿಗ್ತಾ ಇಲ್ಲ ಸ್ವಾಮಿ, ಒಳ ಮೀಸಲಾತಿ ಕೊಡು ಅಂತ ಕೇಳಿದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.